Hello guys, welcome back to my channel. Guys, ನಾವು ಒಂದು ಸಣ್ಣ ಫಂಕ್ಷನ್ಗೆ ಹೋಗಿ ಬರುವ ಅಂತ ಹೊರಡ್ತಾ ಇದ್ದೇವೆ. ಇದು ಹೊರಡಬೇಕಂತ ಹೊರಟಿದ ಫಂಕ್ಷನ್ ಅಲ್ಲ, ತುಂಬ ಲೇಟ್ ಆಯಿತು. ಹಾಗೆ ಇವಾಗ ಹೋಗುದು. ಹಾಗೆ ಶಂಜ ಅಲ್ಲಿ ಸಣ್ಣದೊಂದು ಕೆಲಸ ಮಾಡ್ತಾ ಇದ್ಲೆ ಹೊರಡಿ ಎಲ್ಲ ಆದಮೇಲೆ. ನೋಡಿ ಗೈಸ್, ಮಾಷಾ ಅಲ್ಲಾ. ಹಾಗೆ ಇವಾಗ ನಾವು ಹೋಗಲಿಕ್ಕೆಲ್ಲ ಹೊರಟಿದ್ದೇವೆ. ಹಾಗೆ ಹೋಗುದು, ಅಮ್ಮ ತಮ್ಮ ಎಲ್ಲ ಇದ್ದಾರೆ. ಸೊ ಹಾಗಾಗಿ ನನಗೆ ಹೋಗಲಿಕ್ಕೆ ಮನಸ್ಸಾಯಿತು ಗೈಸ್, ಇಲ್ಲಾಂದರೆ ಹೋಗುದಿಲ್ಲ ಇತ್ತು. ಯಾಕಂತೇಳಿದರೆ ಶೀತ ಹುಷಾರಿಲ್ಲ ಆಯಿತು ಒಂದು ಬದಿಯಲ್ಲಿ. ಸೊ ಹಾಗೆ ಹಾಗೆ ಯಾರ ಅರ್ಧಂಬರ್ಧ ಮನಸ್ಸಲ್ಲಿ ಹೊರಡಿ ಹೋಗ್ತಾ ಇದ್ದೇನೆ. ಹಾಗೆ ಗೈಸ್, ನಾವು ಹೋಗ್ತಾ ಇರುವಾಗ ಸಲ್ಮಾನ್ ಅವರಿಗೆ ಸ್ವಲ್ಪ ತೋರಿಸುವ ಅಂತ. ಸಲ್ಮಾನ್ ಅವರು ಫುಲ್ ಬೆ ಬೇವು ಎಂತ ಬೆವರಲ್ಲಿ ಚಂಡಿಯಾಗಿ ಹೋಗಿದ್ರು. ಸೊ ಅದಕ್ಕೆ ಸಿಟ್ಟು ಸಿಟ್ಟು ಮಾಡ್ತಾ ಇದ್ರು. ಹಾಗೆ ಶಂಜ ನೋಡಿ ಗೈಸ್, ನನ್ನ ಕೈಯಿಂದ ಟವಲ್ ಇಟ್ಕೊಂಡು ನಿಂತ್ಕೊಂಡಿದ್ದಾಳೆ. ಅಂದರೆ ಅಲ್ಲಿ ಪೆಟ್ರೋಲ್ ಸಾರಿ ಗ್ಯಾಸ್ ಹಾಕುವಾಗ ಗಾಡಿಯಿಂದ ಇಳಿಬೇಕು. ಸೊ ಅದಕ್ಕೆ ನಾವು ಸ್ವಲ್ಪ ಈಚೆ ತನ್ ತನಾಲಲ್ಲಿ ಬಂದು ನಿಂತ್ಕೊಂಡಿದ್ದು, ಬಿಸಿಲಲ್ಲಿ ಬೇಡ ಅಂತ. ಹಾಗೆ ಗೈಸ್, ಶಂಜ ಯಾವಾಗಲೂ ಹಾಗೆ ಹೀಗೆ ಹೋಗುವಾಗ ಉಂಟ ಸ್ವಲ್ಪ ಈ ಥರ ಇಟ್ಕೊಳ್ಳಿಕ್ಕೆ ಅವಳಿಗೆ ಇಷ್ಟ ಡ್ಯಾಡಿಯನ್ನು. ಅಂದರೆ ನಾನು ಸಿಂಗಲ್ ಇದ್ದಾಗ ಸ್ವಲ್ಪ ನಾನು ಈ ಥರ ಇದು ಮಾಡೋದಿಲ್ಲ, ಅಮ್ಮ ಎಲ್ಲ ಇದ್ದರೆ ಮಾತ್ರ. ಮತ್ತು ಅಲ್ಲಿ ಫಂಕ್ಷನಲ್ಲಿ ಬಿರಿಯಾನಿ ಚಿಲ್ಲಿ ಎಲ್ಲ ಇತ್ತು, ತಿಂದ್ಕೊಂಡು ಮತ್ತೆ ಮದುಮಗಳನ್ನು ನೋಡಲಿಕ್ಕೆ ಅಂತ ಮೇಲೆ ಹೋಗುವಾಗ ಶಂಜನ್ನು ಸ್ವಲ್ಪ ಸಣ್ಣ ಕ್ಲಿಪ್ ಒಂದು ತೆಗೆದೆ. ಆಮೇಲೆ ಗೈಸ್, ನಾವು ಅಲ್ಲಿಂದ ಸ್ವಲ್ಪ ಹೊತ್ತಿನಲ್ಲಿ ನಾನು ರಿಟರ್ನ್ ಬಂದೆ. ಯಾಕಂತೇಳಿ ನನಗೆ ತುಂಬಾ ಶೀತ ಕೆಮ್ಮೆಲ್ಲ ಇತ್ತು. ಸೊ ನನಗೆ ತುಂಬಾ ಇರಿಟೇಷನ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಬೇಗ ಬಂದೆ. ಹಾಗೆ ನಾವು ಬರ್ತಾ ಬರ್ತಾ ವಿಡಿಯೋ ಮಾಡ್ತಾ ಇದ್ದೆ ಗಾಯ್ಸ್. ಸ್ವಲ್ಪ ಮಳೆ ಬರುವ ಹಾಗೆಲ್ಲ ಇತ್ತು, ಕ್ಲೈಮೇಟ್ ಚೆನ್ನಾಗಿತ್ತು. ಮತ್ತು ಸ್ವಲ್ಪ ಹೊತ್ತಲ್ಲಿಯೇ ನಾವು ಉಚ್ಚಿಲ ರೀಚ್ ಆಗುವಾಗಲೇ ಜೋರಾಗಿ ಮಳೆ ಬಂತು ಗೈಸ್. ನೀವು ನೋಡ್ತಾ ಇರ್ಬೋದು, ಕ್ಲೈಮೇಟ್ ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ. ಮಳೆ ಒಳ್ಳೆ ಮಳೆ ಬರ್ತಾ ಇತ್ತು. ಮಳೆ ಬರುವಾಗ ಕೂಡ ಖುಷಿಯಾಗುತ್ತೆ ಆಟೋದಲ್ಲಿ ಹೋಗುವಾಗ. ಎಲ್ಲ ಕಡೆಯಿಂದನೂ ಗಾಳಿ ಬರುತ್ತೆ.
Hello guys, welcome back to my channel. Guy ಪತ್ತೀರ್ ಪೊಡಿ ಇತ್ತು. ನಾನು ಹೇಳಿದೆ ಅಮ್ಮನ ಹತ್ರ ಪಿಂಡೆ ಮಾಡಿ ಮಟನ್ ಇದ್ದು ಎಂತಾದರೂ ಮಾಡುವ ಅಂತ. ಆಗ ಅಮ್ಮ ಹೇಳಿದರು ಪ ಮಟನ್ ಇದು ಪಚ್ಚಕರಿ ಮಾಡುವ ಅಂತ ಹೇಳಿದರು, ಅಂದರೆ ಗ್ರೀನ್ ಮಸಾಲ. ಸೊ ಹಾಗಾಗಿ ನನಗೂ ಕೂಡ ಇಷ್ಟ. ಸೊ ಹಾಗೆ ಮಾಡುವ ಅಂತೇಳಿ ಮಾಡಿದ್ದು. ಓಕೆ, ಅದು ಮಾಡೋದು ಸ್ವಲ್ಪ ಸ್ವಲ್ಪ ಲಿಟ್ಲ್ ಲಿಟ್ಲ್ ತೋರಿಸ್ತೇನೆ. ಒಂದು ಎಂತ ಸ್ಟ್ಯಾಂಡ್ ಗಿಂಡ್ ಎಂಥದ್ದು ಇಲ್ಲ, ಎಲ್ಲ ಶಂಜ ಲಗಡಿ ತೆಗಿದಾಳೆ ಎಲ್ಲದು. ಇದನ್ನೆಲ್ಲ ನೀವು ತೆಗಿಬೇಕಷ್ಟೇ. ರಿಂಗ್ ಲೈಟ್ ಇದು ಕೂಡ ಶಂಜ ಮುರಿದಾಕಿದ್ದಾಳೆ. ರಿಂಗ್ ಲೈಟ್ ಸರಿಯಾಗಿ ಯೂಸೇ ಮಾಡಲಿಲ್ಲ, ಸರಿಯಾಗಿ ಸ್ವಲ್ಪ ಯೂಸ್ ಮಾಡಲಿಲ್ಲ. ಒಂದು ಸ್ಟಾರ್ಟಿಂಗ್ ಒಂದೆರಡು ಮೂರು ಸತಿ ಯೂಸ್ ಮಾಡಿದ್ನೇನು, ಮತ್ತೆ ಯೂಸೇ ಮಾಡಲಿಲ್ಲ ಇತ್ತು. ಶಂಜ ಅದು ಲಗಡಿ ತೆಗೆದಿದ್ದಾಳೆ. ಹೊಸ ರಿಂಗ್ ಲೈಟ್ ಸರಿ ಮಾಡ್ಲಿಕ್ಕೆ ಆಗ್ತದ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು ಇನ್ಶಾಲ್ಲ. ನೆಕ್ಸ್ಟ್ ವಸ್ತು ತೆಗಿಬೇಕು. ಶನ್ಸ್ ಶನ್ಸ್ ಹೋಗಂಡ ಬಾ ಬಾಬಾಡು ಇದುಂಟು ಬಾ.
ನೋಡಿ ಗೈಸ್, ಮಟನ್ ಕರಿ ಉಂಟಲ್ಲ, ಈ ಥರ ಮಾಡಿದರೆ ಸ್ಮೆಲ್ ಕೂಡ ಇರುವುದಿಲ್ಲ, ಒಳ್ಳೆ ಒಳ್ಳೆಯಾಗಿರುತ್ತೆ ಗೈಸ್. ತಿನ್ನಲಿಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಮತ್ತು ಆ ಪಿಂಡ ಜೊತೆ ಅಂತೂ ಒಳ್ಳೆ ಸೂಪರ್ ಕಾಂಬಿನೇಷನ್. ಇದು ಇವಾಗ ನೋಡುವಾಗ ನಿಮಗೆ ಇಷ್ಟು ಸ್ವಲ್ಪ ತೆಳ್ಳಗೆ ತೋರ್ತಾ ಉಂಟು, ಮತ್ತು ಸ್ವಲ್ಪ ಮಿ ತಿಕ್ ತಿಕ್ಕಾಗ್ತಾ ಬರ್ತದೆ ಅದು. ಸೊ ಹಾಗೆ ಒಳ್ಳೆ ಟೇಸ್ಟಿಯಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಪಿಂಡೆ ಕೂಡ ಈ ಥರ ಮಾಡಿದರೆ ತಿನ್ನಲಿಕ್ಕೂ ಖುಷಿಯಾಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಗೈಸ್.
ಮತ್ತು ಮತ್ತೆ ಗೈಸ್, ನಾವು ಸ ಆವಾಗ ಒಂದು ಫಂಕ್ಷನ್ಗೆ ಹೋಗಿ ಬಂದೆ. ಫಂಕ್ಷನ್ಗೆ ಅದೇ ನನ್ನದು ಕಸಿನಿಗೆ ಎಂಗೇಜ್ಮೆಂಟು, ಸೊ ಹೋಗಿ ಬಂದೆ.
ಹಾಗೆ ಮಾಷಾಲ್ಲ ಖುಷಿ ಆಯಿತು ನೋಡಿ. ಎಂಗೇಜ್ಮೆಂಟ್ ಎಲ್ಲ ಆಯಿತು ಮಾಷಾಲ್ಲ, ಅಲ್ಹಮ್ದುಲಿಲ್ಲ. ಚೆನ್ನಾಗಿ ಅದೇ ರೀತಿಯಲ್ಲಿ ಚಂದ ಒಳ್ಳೆ ರೀತಿಯಲ್ಲಿ ಮದುವೆಯಾಗಿ ಲೈಫ್ ಲಾಂಗ್ ಚೆನ್ನಾಗಿದ್ದರೆ ಸಾಕು ಅವರು ಅಷ್ಟೇ. ಹಾಗೆ ಹಾಗೆ ಮತ್ತೆ ಗೈಸ್ ಎಂತಂತ ಹೇಳಿದರೆ, ನಿಜ ಹೇಳಬೇಕಂತ ಹೇಳಿದರೆ ಈ ಹೊರಗೆ ಗೊತ್ತಿಲ್ಲದವರ ಫಂಕ್ಷನಿಗಾದರೂ ಹೋಗ್ಬೋದು, ಫ್ಯಾಮಿಲಿ ಫಂಕ್ಷನಿಗೆಲ್ಲ. ನಾವು ಅಲ್ಲಿ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ. ಈ ಕೆಲವು ಊರಿನ ಕೆಲವರು ಜನ ಇರ್ತಾರಲ್ಲ, ಅವರು ನೋಡುದು ಮಂಗ ಮಂಗನ ಥರ ನಗೆಯಾಡುದು, ಮಂಗಗಳು ನಗೆಯಾಡ್ತಾವಲ್ಲ ಮಂಗನ ಥರ ನಗೆಯಾಡುದು, ಮತ್ತೆ ಮಂಗಗಳ ಥರ ಮಾಡುದು ಗೈಸು. ನೋಡಿ ಒಂಥರ ವಿಚಿತ್ರ ಥರ ಒಂಥರ ಸ್ಮೈಲ್ ಮಾಡುದು, ಮತ್ತೆ ಹಿಂದೆ ಹಿಂದೆ ಕಿಸಿಯುದು, ಒಂಥರ ವಿಚಿತ್ರ. ನನಗೆ ಅದೆಲ್ಲ ಅಸಹ್ಯ ಅನ್ಸುದು. ನಾನು ಅಂಥದ್ದೆಲ್ಲ ಕೇರೇ ಮಾಡುದಿಲ್ಲ. ಮತ್ತೆ ನಾನು ಕೇರ್ ಮಾಡುದು ಕಡಿಮೆ. ಮತ್ತೆ ನನಗೇನು ಗೊತ್ತಾ, ಈ ಮುಖ ಮಾಡಿಕೊಂಡು ಗತ್ತು ತೋರಿಸ್ಕೊಂಡು ಆ ಥರ ಇರೋದು ನನಗೆ ಇಷ್ಟ ಇಲ್ಲ. ನನಗೆ ಎಲ್ಲರ ಹತ್ರ ನಗೆಯಾಡ್ತಾ ಮಾತಾಡೋದು ಇಷ್ಟ. ಬಟ್ ಕೆಲವೊಂಥರ ವಿಚಿತ್ರ ಥರ ನೋಡ್ತಾರೆ, ವಿಚಿತ್ರ ಥರ ಮಾಡ್ತಾರೆ, ಅದು ಯಾಕೋ ಏನೋ ಗೊತ್ತಿಲ್ಲ. ಅಂದರೆ ನಾನು ಇಲ್ಲಿ ವಿಡಿಯೋ ಮಾಡಿಕೊಂಡು earn ಮಾಡ್ತಾ ಇದ್ದೇನೆ ಬಿಟ್ಟು ಬಿಟ್ಟರೆ ಯಾವುದು ಒಂದು ಯಾರ ಗಂಡಸರ ಸಹವಾಸ ಮಾಡಿಕೊಂಡಾಗಲಿ ಕೆಟ್ಟ ಬುದ್ಧಿ ತೋರಿಸಿ ಅಂತ ಮಾಡ್ತಾ ಇಲ್ಲ. ಯಾರು ಬೈತಾ ಇದ್ದಾರೆ ಏನೋ ಗೈಸ್. ಅವರೆಲ್ಲ ಹೇಳೋದು ಕೇಳಿದೆ, ಮೂಗೆಲ್ಲ ಹೀಗೆ ಗಿಂಡಿದ್ರೆ ಯಾರು ನಮ್ಮ ಬಗ್ಗೆ ಮಾತಾಡ್ತಾ ಬೈತಾ ಇರ್ತಾರಂತೆಲ್ಲ ಹೇಳ್ತಾರೆ. ಅದೆಲ್ಲ ಎಂಥ ಮೂಢನಂಬಿಕೆ, ನಾವು ಸುಮ್ಮನೆ ಹೇಳುದು, ನಾವು ಅದೆಲ್ಲ ಇದು ಮಾಡೋದಿಲ್ಲ. ಹಾಗೆ ನಾನು ಅದೇ ಹೇಳುದು, ಯಾಕೆ ಆ ಥರ ಒಂಥರ ಥಿಂಕಿಂಗು ಗೊತ್ತಿಲ್ಲ. ನಾನು ಅದೇ ಹೇಳುದು. ಸೊ ಗೈಸ್ ಅದೇ ನನಗೆ ಅದೇ ಅನಿಸೋದು, ಯಾಕೆ ಆ ಥರ ಹುಚ್ಚರ ಥರ ಬಿಹೇವಿಯರ್ ತೋರಿಸ್ತಾ ಇದ್ದಾರೆ ಅಂತ ಗೊತ್ತಾಗಲಿಲ್ಲ ನನಗೆ. ಸತ್ಯ ಅನಿಸ್ತದೆ ಒಂದೊಂದು ಸತಿ, ಮನುಷ್ಯ ಮನುಷ್ಯರ ಒಂದು ಅದು ಕೆಟ್ಟ ಥಿಂಕಿಂಗ್, ಮತ್ತು ಕೆಟ್ಟ ಥಿಂಕಿಂಗ್, ಮತ್ತೆ ಎಂತ ಒಂದು ನಂಜು ಅಂತ ಇರ್ತದೆ. ನಂಜು ಅಂದರೆ ಆ ನಸೀಮ ಇವಾಗ ವೀಡಿಯೋ ಮಾಡ್ಕೊಂಡು earn ಮಾಡ್ತಾ ಇದ್ದಾಳೆ, ನಸೀಮನನ್ನು ಮಾತಾಡಿಸ್ಬಾರ್ದು, ಕೇರ್ ಕೂಡ ಮಾಡಬಾರ್ದು, ಅವಳು ವೀಡಿಯೋ ಮಾಡ್ತಾಳಂತ ಅದೇ ಅದೆಲ್ಲ ಎನಿಸಿ ಎಲ್ಲ ಸುಮ್ಮನೆ ಕೊರಗ್ತಾ ಕೂತ್ಕೊಳ್ತೇನೆ. ನಾನೊಂದು ಹೇಳ, ನಾನು ನಿಮ್ಮನ್ನು ಈ ಸಾಸಿವೆ ಕಾಳುಂಟಲ್ಲ ಆ ಅಷ್ಟು ಕೂಡ ನಾನು ಕೇರ್ ಮಾಡೋಳಲ್ಲ, ನಾನು ಕೇರೇ ಮಾಡಲ್ಲ. ನನ್ನ ಹತ್ರ ಯಾರು ಪ್ರೀತಿಯಿಂದ ಮಾತಾಡ್ತಾರೆ, ಯಾರು ಪ್ರೀತಿಯಿಂದ ನಗಾಡ್ತಾರೆ, ಸೊ ನಾನು ಕೂಡ ಹಾರ್ಡ್ಲಿ ಅವರನ್ನು ಖುಷಿಪಡಿಸ್ತೇನೆ. ಓಕೆ, ಅದು ಬಿಟ್ಟು ನನ್ನ ಜೊತೆ ನೀವು ನಂಜು ತೋರಿಸ್ಕೊಂಡು ಗತ್ತು ತೋರಿಸಿದ್ರೆ ನನ್ನ ಕಾಲಿನ ಮೆಟ್ಟಿನಷ್ಟು ನಾನು ರೆಸ್ಪೆಕ್ಟ್ ಕೊಡುವುದಿಲ್ಲ. ಓಕೆ, ಅದು ನನ್ನಲ್ಲಿ ಜಿಂದಗಿಯಲ್ಲೇ ಇಲ್ಲ. ನಾನು ಆ ಥರ ಇದು ಇದೇ ಥಿಂಕಿಂಗ್ ಮಾಡುವವಳೇ ಅಲ್ಲ. ಇವತ್ತಿದ್ದವ್ರು ನಾಳೆ ಇರೋದಿಲ್ಲ ಅಂತ, ಅದರಲ್ಲಿ ಯಾಕೆ ಬೇಕು ಈ ಥರದ್ದು ಕೆಟ್ಟ ಬುದ್ಧಿ? ಸೊ ಸಾಯ್ಲಿ, ನನಗೆ ನೋಡಿನೇ ಒಂಥರ ಅಸಹ್ಯ ಆಗ್ತದೆ ಅಂಥವ್ರನ್ನೆಲ್ಲ ಕೆಲವರು. ಹ್ಞೂ ಅವಳು ಬಾಬಾ ಜೋಜೋ ನನ್ನನ್ನು ಮಲಗಿಸ್ತಿದ್ದಾಳೆ. ಕೆಲವರು ಏನಂತ ಹೇಳಿದರೆ, ಅವರದ್ದು ಹಿಂದೆ ಅವರದ್ದು ಅವರದ್ದು ಒಳಗಿದ್ದು ಒಳಗೆ ಎಂತೆಲ್ಲ ಆಗಿರ್ತದೆ, ಅದ್ರ ಗೊತ್ತಿರೋದು ನಮಗೆ ಗೊತ್ತಿದ್ದು ಕೂಡ ನಾವು ಎಂತ ಹೇಳಲಿಕ್ಕೆ ಹೋಗುದಿಲ್ಲ ಯಾರಿಗೂ. ಬಟ್ ನಸೀಮಂದೆಂತಾದ್ರೂ ಒಂದು ಸಣ್ಣದು ಸಿಕ್ಕಿದ್ರೆ ಸಾಕು, ಇಡೀ ಊರು ಬ್ಲಾಸ್ಟ್ ಆಗೋ ಥರ ಮಾಡ್ತಿದ್ದಾರೆ ಇದು. ಬಟ್ ಅವರದ್ದು ನಮಗೆ ಗೊತ್ತಿದ್ದು ಕೂಡ ನಾವು ಸುಮ್ಮನೆ ಇರ್ತೀವಿ. ಬಟ್ ನಮ್ಮ ಮುಂದೆ ಮಾಡೋದು ದೊಡ್ಡ ದೀನ ಥರ ಮಾಡಿಕೊಂಡು ಮಕ್ಕನೆ ಗಿಕ್ಕನೆಲ್ಲ ಹಾಕಿ ಚೆನ್ನಾಗಿ ಒಳ್ಳೆ ದೀನಿದವ್ರ ಥರ ನಮ್ಮ ಮುಂದೆ ಒಂಥರ ಬಿಹೇವಿಯರ್ ಮಾಡೋದು, ಹಿಂಗೆ ಹಿಂಗೆ ಎಲ್ಲ ಮಾಡ್ಕೊಂಡು ಬಿಹೇವಿಯರ್ ಮಾಡೋದು. ಸೊ ನಾವು ಮತ್ತೆ ಅನ್ ನೋಡಿ ಇವಾಗ ಅವರು ಸರಿ ಇಲ್ಲ, ಅವರದ್ದು ವಿಷಯ ಗೊತ್ತುಂಟಂತೇಳಿ ನಾವು ಅದಕ್ಕೆ ಅವರ ಥರ ಬುದ್ಧಿ ತೋರಿಸಿದ್ರೆ ನಮಗೆ ಅವ್ರಿಗೆ ಎಂಥ ವ್ಯತ್ಯಾಸ ಇರುವುದಿಲ್ಲ. ಸೊ ಹಾಗಿರುವಾಗ ಉಂಟಲ್ಲ, ನಾವು ಅಂಥವ್ರ ಜೊತೆನೂ ಕೂಡ ಹಾಗೆ ಒಳ್ಳೆ ರೀತಿಯಲ್ಲಿ ನಗೆಯಾಡ್ತಾ ಮಾತಾಡ್ತೇನೆ. ನಮ್ಗೆ ಇರಲಿಕ್ಕೆ ನಮಗೆ ಅದು ಆ ಥರ ಬುದ್ಧಿ ನಮ್ಮದು. ನಮಗೆ ಒಬ್ರದ್ದು ವೀಕ್ನೆಸ್ ಇಟ್ಕೊಂಡು ಅವರನ್ನು ದೂರ ಮಾಡೋದು, ಅವರ ಹತ್ತಿರ ನಗ ಮಾತಾಡದೆ ನಗೆಯಾಡದೆ ಅವರನ್ನು ಅಸಹ್ಯಪಡಿಸುವುದು ಅಂಥ ಬುದ್ಧಿ ಇಲ್ಲ. ಇವತ್ತು ಅವರನ್ನು ಆ ಥರ ನೋಡಿದರೆ ನಾಳೆ ನಮ್ಮನ್ನು ನೋಡುವ ಪರಿಸ್ಥಿತಿ ಬಂದೇ ಬರುತ್ತದೆ, ಎಲ್ಲಿಯೂ ಕೂಡ ಹೋಗುವುದಿಲ್ಲ. ಆ ಥರ ಪರಿಸ್ಥಿತಿ ಅಲ್ಲಾಹನು ಕೊಡ್ತಾನೆ, ಯಾರು ಕೊಡಲಿಲ್ಲ ಅಂತ ಹೇಳಿ. ಯಾಕಂತ ಹೇಳಿದರೆ ನಾವು ತಪ್ಪು ಮಾಡಲಿಕ್ಕೆ ಶಿಕ್ಷೆ ಕೊಡುವವರು ಅಲ್ಲಾಹನಾಗಿರುತ್ತಾನೆ, ನಮ್ಮ ತಪ್ಪನ್ನು ತಿದ್ದಿ ನಡಿಲಿಕ್ಕೆ ನಮಗೆ ಮನಸ್ಸು ಕೊಡುವವನು ಅಲ್ಲಾಹನಾಗಿರುತ್ತಾನೆ. ಸೊ ಆಗಿರುವಾಗ ಈ ಜನರನ್ನು ಯಾಕೆ ನಾವು ಇದು ಮಾಡಬೇಕು? ಸೊ ಅದೆಲ್ಲ ಇಗ್ನೋರ್, ಓಕೆ ಅಷ್ಟೇ. ಮತ್ತು ನನಗೆ ಅದೇ ನನಗೆ ಎನಿಸಿದ್ದು ಇರಲಿ, ನನ್ನ ಮುಂದ್ಗಡೆಯಿಂದ ಒಳ್ಳೆ ರೀತಿಯಲ್ಲಿ ನಗಾಡ್ತಾ ಮಾತಾಡ್ತಾ, ನನ್ನ ಹಿಂದೆಯಿಂದ ಕಿಸಿ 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 ಅಂತ ನಗೆಯಾಡ್ತಾ ಏನೆಲ್ಲ ಬಗ್ಲಿಸ್ ಮಾಡ್ತಾರೆ. So I don't care about you all guys ಅಂತ ಯಾಕಂತ ಹೇಳಿದ್ರು ನಾ ಹೇಳ, ನೀವು ಎಷ್ಟೇ ನನ್ನ ಇವತ್ತು ನೀವು ನನ್ನ ಹಿಂದೆ ನೋಡಿ ನಗೆಯಾಡ್ಬೋದು, ನನ್ನನ್ನು ಇದು ಮಾಡ್ಬೋದು, ಇವತ್ತೆಲ್ಲ ಒಂದಲ್ಲ ಒಂದು ದಿವಸ ನನ್ನ ಹತ್ತಿರ ಬಂದು ನಿಂತು ನೀವು ನನಗೆ ರೆಸ್ಪೆಕ್ಟ್ ಕೊಡುವ ದಿವಸ ಕೂಡ ಬರ್ಬೋದು ಇನ್ಶಾಲ್ಲ, ಅದು ಜಾಸ್ತಿ ದೂರ ಇರುವುದಿಲ್ಲ. ಸೊ ನನಗೆ ನನ್ನ ಹಸ್ಬೆಂಡ್ ಅದೇ ನನ್ನನ್ನು ಹೇಳಿ ನನಗೆ, ಸೊ ನನ್ನ ಹಸ್ಬೆಂಡ್ ನನಗೆ ಅದೇ ಹೇಳಿ ಹೇಳಿ ಸಮಾಧಾನ ಪಡಿಸ್ತಾ ಇರ್ತಾರೆ. ಸೊ ಹಾಗೆ ಮತ್ತೆ ನಮಗೆ ಎವಡ ಬಂಡೆ ನನ್ನ ಮೇಲ್ ಬಂಡೆ ಚೊಲ್ರಮ್ಮ ನಿಕ್ ಬಂಗಾರ. ಸೊ ಗೈಸ್ ಹಾಗೆ ಓಕೆ. ಮತ್ತು ಅದೇ ನನ್ ನನಗೆ ನಿಜ ಹೇಳಬೇಕಂದ್ರೆ ಒನ್ ಪರ್ಸೆಂಟ್ ಕೂಡ ಹರ್ಟ್ ಆಗಲ್ಲ ಅವರ ಬಿಹೇವಿಯರಿಂದ. ಯಾಕಂತ ಹೇಳಿದರೆ ನಾನು ಅಂಥ ಮನುಷ್ಯರನ್ನು ಹತ್ತಿರ ಮಾಡ್ಕೊಳ್ಳೋದು ಇಲ್ಲ. ಬಟ್ ನನಗೆ ಏನು ಗೊತ್ತಾ, ನನ್ನ ಎದುರುಗಡೆಯಿಂದ ಒಳ್ಳೆ ರೀತಿಯಲ್ಲಿ ನಗಾಡ್ತಾರ ಮಾತಾಡ್ತಾರ, ಓಕೆ, ನಾನು ಕೂಡ ಅದೇ ರೀತಿ ಮಾತಾಡ್ತೇನೆ. ಬಟ್ ನನಗೆ ಅವರು ನನ್ನ ಹಿಂದ್ಗಡೆಯಿಂದ ಆ ಥರ ವರ್ತಿಸ್ತಿದ್ದಾರೆ ಅಂತ ಗೊತ್ತಾದರೆ ಕೂಡ ಉಂಟಲ್ಲ, ನಾನು ಅವರನ್ನು ಮತ್ತೆ ಕೂಡ ಮಾತಾಡಿಸಿ ನಗಾಡಿಸ್ತೇನೆ. ಯಾಕಂತ ಹೇಳಿದರೆ ನನಗೆ ಎಂತ ಹೇಳಿದರೆ ನಾನು ಅದಕ್ಕೆ ವಾಪಸ್ ರಿಯಾಕ್ಟ್ ಮಾಡಿದರೆ ಅದು ನನಗೆ ಮತ್ತೆ ಅವ್ರಿಗೆ ವ್ಯತ್ಯಾಸ ಇರುವುದಿಲ್ಲ. ಮತ್ತು ಅಲ್ಲಾಹನ ಯಾಕೆ ಇರ್ತಾನೆ, ಅಲ್ಲಾಹನ ಪೆಟ್ಟು ದೊಡ್ಡದಾಗಿರ್ತದೆ. ನಾವು ಈಗ ಬಾಯಿ ಮಾತಲ್ಲಿ ಅಂತ ಹೇಳ್ಬೋದು, ಅದು ಬೇರೆ ವಿಷಯ. ಬಟ್ ಅಲ್ಲಾಹನ ಪೆಟ್ಟು ಅದು ದೊಡ್ಡದಾಗಿರ್ತದೆ ಮತ್ತು ಅದು ಅವರದ್ದು ಬುದ್ಧಿ ಬರು ಪಾಠ ಆಗಿರ್ತದೆ ಒಂದು. ಓಕೆ, ಸೊ ಹಾಗಿರುವಾಗ ಅಲ್ಲಾಹನ ಮೇಲೆ ಎಲ್ಲ ಬಿಟ್ಟು ಬಿಡುವುದು ಅಷ್ಟೇ ಇನ್ಶಾಲ್ಲ. ಮತ್ತು ಅದೇ ನಾವೆಂತ ಒಂದು ಕೆಟ್ಟ ಒಂದು ಇದರಿಂದ ವಿಡಿಯೋ ಮಾಡಲಿಕ್ಕೆ ಬಂದಿದ್ದು ಅಲ್ಲ, ಮತ್ತು ನಮ್ಮ ಕೆಟ್ಟ ಯುದ್ ಉದ್ದೇಶ ಕೂಡ ಇಲ್ಲ. ನಮ್ಮ ನಮಗೆ ಗೊತ್ತು ನಮ್ಮದು ಎಂಥ ಇದು ಅಂತೇಳಿ. ಓಕೆ, ನಮ್ಮ ಡ್ರೀಮ್ ಎಂತ, ನಮ್ಮ ಆಸೆ ಎಂತ, ಮತ್ತು ನಾವು ಯಾಕೆ ವೀಡಿಯೋಸ್ ಮಾಡ್ತಾ ಇದ್ದೀವಿ ಅಂತ. ಬಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ನಿಜ ಹೇಳಬೇಕಂದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಬೇಕು, ವೀಡಿಯೋಸ್ ಮಾಡಬೇಕಂತಲೇ ಇಲ್ಲ. ಬಟ್ ನಾನು ಯಾಕೆ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನನಗೆ ಇನ್ಸ್ಟಾಗ್ರಾಮ್ ನನ್ನ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನನ್ನನ್ನು ನನಗೆ ತುಂಬ ಜನ ಮೆಸೇಜ್ ಮಾಡ್ತಾರೆ, ತುಂಬ ಜನ ನನಗೆ ಸಪೋರ್ಟ್ ಮಾಡಿ ಮಾಡೋದ್ರಿಂದ ಅವ್ರಿಗೆ ಅವರಿಗೆ ನಾನು ನೋವು ಮಾಡಬಾರ್ದು. ನನಗೆ ಅಷ್ಟು ನನಗೆ ಸಪೋರ್ಟ್ ಮಾಡಿ ನನ್ನನ್ನು ಬೆಳೆಸ್ತಿದ್ದಾರೆ ಅಂತ ತಿಳಿಸುವಾಗ ನನಗೆ ಅವರಿಗೆ ಖುಷಿ ಕೊಡಿಸ್ಬೇಕು ಅಂತೇಳಿ ಮಾತ್ರ ನನ್ನ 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 ರೀಲ್ಸ್ ಎಲ್ಲ ಮಾಡ್ತೇನೆ ಅಷ್ಟೇ. ಅದು ಬಿಟ್ಟು ನನಗೆ ಅದು ಮಾಡಬೇಕಂತಲೇ ಇರಲಿಲ್ಲ. ನನಗೆ ಯೂಟ್ಯೂಬ್ ಮೇಲೇ ಇದ್ದದ್ದು, ಯೂಟ್ಯೂಬ್ ಮುಂದೆ ತಗೊಂಡೋಗಬೇಕು, ಯೂಟ್ಯೂಬ್ ನನಗೆ ಗ್ರೋ ಮಾಡಬೇಕು ಅಂಥೇಳಿ. ಸೊ ಅಷ್ಟೇ.
ಹಾಗೆ ಶಂಜ ಮೆಲ್ಲಮ್ಮ ಹೆಚ್ಚು ಸಿಟ್ಟಾಕಿದ್ದು ಕುಡಿ ಪಪ್ಪ, ಸಿಟ್ಟಾಕಿದ್ದು ಕುಡಿಮ್ಮ. ಹಾಗೆ ಓಕೆ. ಮತ್ತೆ ಅದೇ ಹ್ಮ್ ಹಾಗೆ ಹಾಗೆ ಗಾಯ್ಸ್, ಮತ್ತೆ ಮತ್ತೆ ವ್ಲಾಗ್ ನೋಡೋದಿಲ್ಲ, ಅದು ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೇ ಇದು ಹೇಳ್ತೇನೆ, ಬಟ್ ವ್ಲಾಗ್ ವ್ಲಾಗಲ್ಲಿ ಕೂಡ ಹೇಳ್ತೇನೆ, ಕೆಲವರು ನೋಡಿದ್ರು ನೋಡ್ಬೋದು. ನಾನು ಊಟ ಮಾಡಿ ಮೇಲ್ಗಡೆ ಬರುವಾಗಲೇ ಗೈಸ್ ಹುಡುಗರ ಮನೆಯವರು ಬಂತು, ಹುಡುಗ ಹುಡುಗನ ಕಡೆ ಬರ್ತಾರಲ್ಲ, ಫುಲ್ ಬಾಯ್ಸ್ ಗೈಸ್, ಅಂದರೆ ಲೇಡೀಸ್ ಇರುವಲ್ಲಿನೇ ಬಾಯ್ಸ್ ಫುಲ್ ಬ್ಯಾಕ್ ಸೈಡಲ್ಲಿ ಫುಲ್ ಚೇರ್ ಹಾಕೊಂಡೆಲ್ಲ ಕೂತ್ಕೊಂಡಿದ್ದಾರೆ. ನಾನು ಹೀಗೆ ಹೋಗುವಾಗಲೇ ಎಲ್ಲ ನನಗೆ ಒಂದು ಥರ ಆಯಿತು ಗೈಸ್, ಎಂತ ಮಾಡುದು. ಹ್ಞೂ ಎಲ್ಲರೂ ಹೇಳಲಿಲ್ಲ, ಬಟ್ ನನಗೊಂದು ಎರಡು ಎರಡು ಮೂರು ಜನರದ್ದು ವಾಯ್ಸ್ ಕೇಳಿತು. ಮತ್ತೆ ಮತ್ತೆ ಒಬ್ಬೊಬ್ರು ಹೇಳಿ ಹೇಳೋದು ಕೇಳ್ತಾ ಇತ್ತು, ನಸೀಮ ನಸೀಮ ಅಂತಲ್ಲ. ಬಟ್ ನಾನು ಅದೇ ಹೇಳುದು, ನನಗೆ ಪ್ರ ನನ್ನ ದರ್ಶನ ಆದಾಗೆ ಆಯಿತು ಒಂದೇ ಸತಿಗೆ. ನಿಜ ನನಗೆ ನಾನು ಒಂದು ಹೇಳ ನಿಜ ಹೇಳ್ತೀನಿ, ನಾನು ಅಷ್ಟು ಒಂದು ಒಳ್ಳೆ ಹುಡುಗಿ ಅಂತ ನಾನು ಹೇಳ ಹೇಳೋದಿಲ್ಲ. ಎಷ್ಟಾದರೂ ಒಂದು ಹುಡುಗಿಗೆ ಚೆಂಗೆ ಅಂತ ಇದ್ದೇ ಇರುತ್ತೆ, ಹುಡುಗಿ ಅಂದಮೇಲೆ ಚೆಂಗೆ ಅಂತ ಇದ್ದೇ ಇರುತ್ತೆ. ನಾನು ಹೇಳ ನನಗೆ ಉಂಟಲ್ಲ ಈ ಈ ಸೋಷಿಯಲ್ ಮೀಡಿಯಾಗೆ ಬಂದೆ, ನನಗೆ ನಿಜ ಹೇಳ್ಬೇಕಂದ್ರೆ ನನಗೆ ನನಗೆ ಕೂಡ ಒಂಥರ ಚೆಂಗೆ ಆಗ್ತದೆ, ಅಂದರೆ ನಾಚಿಕೆ ಆಗ್ತದೆ. ಯಾಕಂತ ಹೇಳಿದರೆ ಸಡನ್ಲಿ ಎಲ್ಲರೂ ಮುಂದೆ ಹೋಗಿ ಒಂಥರ ಓಪನ್ ಫೇಸಲ್ಲಿ ಇದು ಮಾಡಲಿಕ್ಕೆ, ಯಾಕಂತ ಹೇಳಿದರೆ ಲೇಡೀಸ್ ಅಲ್ಲ ಜೆಂಟ್ಸ್ ಇದು, ಯಾಕಂತ ಹೇಳಿದ್ರೆ ಅವರು ಎಲ್ಲರೂ ಒಂದೇ ಟೈಪ್ ಇರುವುದಿಲ್ಲ. ಸೊ ಹಾಗಿರುವಾಗ ಕೆಲವರು ಕಾಮಿಡಿಗೋಸ್ ಕಾಮಿಡಿ ಮಾಡ್ತಾರೆ, ಕೆಲವರು <laughs> ನಗಾಡ್ತಾರೆ. ಸೊ ಹಾಗಿರುವಾಗ ನಮಗೆ ಕೂಡ ಡೈರೆಕ್ಟಾಗಿ ಬಾಯ್ಸ್ ಥರ ಮುಂದೆ ಹೋಗ್ಲಿಕ್ಕೆ ಒಂಥರ ಇದು ಎಲ್ಲೋ ಇದ್ದಿದ್ರು ನನಗೆ ಒಂಥರ ಲಾಸ್ಟ್ ನಾನು ವಾಪಸ್ ಬ್ಯಾಕ್ ಬಂದು ಅಲ್ಲೇ ನಿಂತ್ಕೊಂಡು ಮತ್ತೆ ಸಲ್ಮಾನ್ ಅವ್ರಿಗೆ ಕಾಲ್ ಮಾಡಿ ಸಲ್ಮಾನ್ ಹತ್ರ ಮಾತಾಡ್ತಿದ್ದೆ, ಸಲ್ಮಾನ್ ಅವ್ರು ಕೆಳಗಿದ್ರು, ನಾನು ಮೇಲ್ಕಂಡು ಮಾತಾಡ್ತಿದ್ದೆ. ಮತ್ತೆ ಅವ್ರು ಹೋಗ್ತಾರೆ ಹೋಗ್ತಾರೆ ಅಂತ ಕಾದ್ಕೊಂಡು ನನಗೇನೆ ಸಾಕು. ಮತ್ತೆ ನಾನು ಕೂಡ ಹೋಗುವಾಗ ಅವ್ರು, ನಾನು ಹೀಗೆ ಹೋಗುವಾಗ ಅವರು ಹೋದ್ರು ಗೈಸ್, ಅದು ಎದುರುಗಡೆಯಿಂದನೇ ಪಾಸಾಗಿ, ಅಷ್ಟೇ ವಿಷಯ.
ಇದು ನಾವು ಬರುವಾಗ ತಗೊಂಡು ಬಂದಿದ್ದು ಮುಟ್ಟೆರ ಬಾಂಡ ಮತ್ತು ಅವೆಲ್ ಮಿಲ್ಕ್. ಆಮೇಲೆ ಗೈಸ್ ನೈಟ್ ಸಲ್ಮಾನ್ ಅವರು ಅಲ್ಫಾಮು ಟಿಕ್ಕ ಮತ್ತು ನೂಡಲ್ಸ್ ತರಿಸಿದ್ರು. ಸೊ ಅದೆಲ್ಲ ತಿಂದು ಹೊಟ್ಟೆ ಎಲ್ಲ ಫುಲ್ಲಾಗಿ ಮಲ್ಕೊಂಡ್ವಿ. ಮತ್ತೆ ಗೈಸ್ ಇನ್ನು ನೆಕ್ಸ್ಟ್ ಡೇ ನೋಡುವ ಇನ್ಶಾಲ್ಲ ಯಾವ ವ್ಲಾಗ್ ಮಾಡುವುದು ಅಂತ ಹೇಳಿ.
ಹಾಗೆ ಗೈಸ್ ಇವತ್ತಿನ ವ್ಲಾಗ್ ಇಷ್ಟವಾದರೆ ಆದಷ್ಟು ಎಲ್ಲರಿಗೂ share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು thank you so much ತುಂಬ subscribe and support and share. Bye. ಶಂಜನನ್ನು ತೋರಿಸ್ತೇನೆ ಇಟ್ಟು. ಹ್ಞೂ ಇದು ಜ್ಯೂಸು ಬಾಟ್ಲಿ ತಗೊಂಡು ಎಲ್ಲ ನೋಡಿ ಕೆಳಗೆಲ್ಲ ಹಾಕಿ ಕೆಲಸ ನೋಡಿ ಇದು ನನಗೆ.